ಜಿಲ್ಲೆಯಲ್ಲೂ ಅದೇ ಪರಿಸ್ಥಿತಿ. ನನಗೆ ಮೂರು ತಾಲೂಕು ಬರುತ್ತೆ ಸಭಾಧ್ಯಕ್ಷರೇ, ಮೂಡಿಗೆರೆ ತಾಲೂಕು, ಕಳಸ ತಾಲೂಕು ಮತ್ತೆ ಚಿಕ್ಕಮಗಳೂರು ತಾಲೂಕು. ಮೂರು ತಾಲೂಕಲ್ಲಿ ಈ ತರ ಪ್ರವಾಹದ ಪರಿಸ್ಥಿತಿ ಆಗಿದೆ.
ಆಯ್ತು, ಸಮಸ್ಯೆಯಲ್ಲಿ ಸಭೆಗೆ ಬನ್ನಿ,
ಸುಮಾರು ಕಡೆ ಮನೆಗಳು ಜರುಗೋಗಿದೆ. ನಿನ್ನೆ ಮೊನ್ನೆಯಿಂದ ವಾಡಿಕೆಗಿಂತ ಜಾಸ್ತಿ ಮಳೆ ಆಗಿದೆ. ನಾವು ಅಷ್ಟೊಂದು ಮಳೆ ನಿರೀಕ್ಷೆ ಮಾಡಿರ್ಲಿಲ್ಲ. ನಮ್ಮಲ್ಲಿ ಏನು ಜನ ಇದ್ದಾರೆ, ಐವತ್ತು ಪರ್ಸೆಂಟ್, ಶೇಕಡ ಐವತ್ತು ಪರ್ಸೆಂಟ್ ಎಲ್ಲ ಲೇಬರ್ ಕ್ಲಾಸ್ ಜನನೇ. ಅವರೆಲ್ಲರೂ ಈ ತರ ಮಣ್ಣಿನ ಮನೇಲೇ ಇರೋದು ಸಭಾಧ್ಯಕ್ಷರೇ. ಆದ್ರಿಂದ ಮನೆ ಒಂದು ಐವತ್ತಿಂದ ನೂರು ಮನೆಗಳು ಜರುಗ್ ಹೋಗಿದೆ. ನಾನ್ ನಾಳೆ ವಿಸಿಟ್ ಮಾಡ್ತಾ ಇದ್ದೀನಿ, ಆದ್ರೆ ಅಧಿಕಾರಿಗಳು ಕೂಡ ನೋಡ್ತಾ ಇದ್ದಾರೆ. ನಾನು ಸರ್ಕಾರದ ಹತ್ರ ಏನು ಒತ್ತಾಯ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಏನು ಫ್ಲಡ್ ಅಲ್ಲಿ ಮನೆ ಮನೆಗಳಿಗೆ ನಾವು ಪರಿಹಾರ ಕೊಡ್ತೀವಿ ಐದು ಲಕ್ಷ ಅಷ್ಟು ಕೊಡ್ಬೇಕು ಅಂತ. ಯಾಕಂದ್ರೆ ಈಗ ಸದ್ಯದಲ್ಲಿ ಮನೆಗಳಿಗೆ ಬರೀ ಏನಾದ್ರೂ ಸಂಪೂರ್ಣ ಜರುಗ್ ಹೋದ್ರೆ ಒಂದ್ ಲಕ್ಷದ ಅರವತ್ ಸಾವಿರ ಮಾತ್ರ ನಾವು ಮನೆಗಳಿಗೆ ಕೊಡ್ತಾ ಇದೀವಿ. ಅದು ಸಾಲದಿಲ್ಲ ಈ ಪರಿಸ್ಥಿತಿಯಲ್ಲಿ. ಯಾಕಂದ್ರೆ ಹೆಚ್ಚು ಕಡಿಮೆ ಎಲ್ಲಾ ಕೂಲಿ ಕಾರ್ಮಿಕರು. ಅದಕ್ಕೆ ಸರ್ಕಾರದ ಹತ್ರ ಮನವಿ ಮಾಡ್ತೀನಿ, ಐದು ಲಕ್ಷದಷ್ಟು ಫ್ಲಡ್ಡಿನಲ್ಲಿ ಪರಿಹಾರ ಕೊಡ್ಬೇಕು ಅಂತ. ಮತ್ತೆ ನಾನು ಲೋಕೋಪಯೋಗ ಲೋಕೋಪಯೋಗಿ ಸಚಿವರ ಹತ್ರ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ, ಬ್ರಿಡ್ಜ್ಗಳೆಲ್ಲ ತುಂಬಾ ಮುಳುಗ್ ಮುಳುಗು ಹೋಗಿದೆ.
ತೆಂಗಿನಕಾಯಿ.
ಯಾಕಂದ್ರೆ ಎಲ್ಲ ನದಿಗಳು ಏನು ಮಿತಿ ಮೀರಿ ಹರಿದು ಹೋಗ್ತಾ ಇದಾವೆ. ನನಗೆ ಸ್ಪೆಷಲಿ ಕಳಸ ಭಾಗದಲ್ಲಿ, ಯಾಕೆ ಅಲ್ಲಿ ಏಳು ನದಿಗಳು ಅಲ್ಲಿಂದ.
ಈ ಸರ್ಕಾರಕ್ಕೆ ಮಳೆ ಬಂದಾಗ ಎದ್ದಿಲ್ಲ ಇವರು, ನಿದ್ದೆ ಮಾಡ್ತಾ ಇದ್ರು
ವಿರೋಧ ಪಕ್ಷದ ನಾಯಕರೇ,
ಚರ್ಚೆ ಮಾಡಿ, ನೀವು
ಕುಂಭಕರ್ಣ.
ನಿಮಗೆ
ಚರ್ಚೆ ಮಾಡಿ,
ಈಗ ಈಗ ಏಕಾಏಕಿ
ಆತ್ಮಸಾಕ್ಷಿ ಇದ್ರೆ ಬಂದು ಕೂತ್ಕೊಳ್ಳಿ.
ನೀವು ಮಾತಾಡಿ,
ಜನರು ಏನು ಕಷ್ಟ ಇದೆ, ಕಷ್ಟ
ಭ್ರಷ್ಟಾಚಾರ
ನೀವು
ಇದೆ ಮಲೆನಾಡು
ಆಗಾಗ ಮಳೆ ಬಂದ್ಬಿಡ್ತು.
ಮಾತಾಡಿ, ನೀವು ಜನರ ಬಗ್ಗೆ
ಭಾಗದಲ್ಲಿ, ಅದನ್ನ
ಭ್ರಷ್ಟಾಚಾರ
ಮಾತಾಡಿ, ಇವರ ಬಗ್ಗೆ
ಕೇಳಿಸ್ಕೊಳ್ಳಿ.
ಬಂದ ತಕ್ಷಣ
ಮಾತಾಡಬೇಡಿ. ನೀವು ಮಾತಾಡಿ
ಅವರಿಗೆ ಕಾಳಜಿ ಇಲ್ಲ ಮಾನ್ಯ
ಮಳೆ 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 ಬಂದ್ಬಿಡ್ತು
ನಯನವ್ರೆ,
ಸಭಾಧ್ಯಕ್ಷರೇ, ಅವರಿಗೆ ಕಾಳಜಿ
ಭ್ರಷ್ಟಾಚಾರ
ನೀವು ಜನರ
ಇಲ್ಲ.
ಆಗುವಾಗ.
ಬಗ್ಗೆ ಮಾತಾಡಿ, ಇವರ ಬಗ್ಗೆ ಯಾಕೆ
ನಾವೇನ್ ಇಶ್ಯೂ
ಈ ಜ್ಞಾನ ಇರ್ಲಿಲ್ವಾ?
ಮಾತಾಡ್ತೀರಿ?
ಹಾಕಿದೀವಿ ಹಾಕ ಹಾಗಾದ್ರೆ
ಆಯ್ತು, ತಮ್ಮಯ್ಯ
ಅವಾಗ ಜ್ಞಾನ ಇರ್ಲಿಲ್ವಾ ಇವ್ರಿಗೆ?
ಹಾಸನ ಜಿಲ್ಲೆಯಲ್ಲಿ ಏನು
ತಮ್ಮಯ್ಯ ಅವರೇ,
ಜ್ಞಾನ ಇರ್ಲಿಲ್ವಾ ಅವ್ರಿಗೆ?
ಮಹಿಳೆಯರಿಗೆ ದೌರ್ಜನ್ಯ ನಡೆದಿದೆ ಅದ್ರ
ತಮ್ಮಯ್ಯ ಮಾತಾಡಿ.
ಈಗ ಈ
ಬಗ್ಗೆ
ಸನ್ಮಾನ್ಯ
ಭ್ರಷ್ಟಾಚಾರನ ಮುಚ್ಚಾಕಕ್ಕೆ
ಮಾತಾಡ್ಲಿಕ್ಕೆ ಹೇಳಿ ಅವರಿಗೆ.
ಆಯ್ತು,
ಆಗ ನಾವು ಅವ್ರದ್ದು ಡೋಂಗಿ ರಾಜಕೀಯ
ಇದೊಂದು ಕುತಂತ್ರ. ಭ್ರಷ್ಟಾಚಾರ ಮುಚ್ಚಾಕ್ಲಿಕ್ಕೆ ನಿಮ್
ನೀವು ಸಬ್ಜೆಕ್ಟ್ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ,
ಹೇಳಿ ಬಂದು ಕೂತ್ಕೊಳ್ಳಿಕ್ಕೆ.
ಭ್ರಷ್ಟಾಚಾರ ಮುಚ್ಚಾಕಕ್ಕೆ ನಿಮ್ಮ ಪೀಠ ಸಹಕಾರ ಮಾಡಬಾರ್ದು,
ಅವ್ರಿಗೆ ನಿಜವಾಗ್ಲೂ ಜನರ ಪರ ಕಾಳಜಿ ಇದ್ರೆ ಬಂದು ಕೂತ್ಕೊಂಡು
ಸನ್ಮಾನ್ಯ
ನಿಮ್ಮ ಪೀಠ
ಮಾತಾಡ್ಲಿ ಅವರು.
ಅಧ್ಯಕ್ಷರೇ,
ಸಹಕಾರ ಮಾಡಬಾರ್ದು.
ನಾವೇನ್ ಮಾತಾಡ್ತಾ ಇದೀವಿ ಅದ್ರ ಬಗ್ಗೆ ಆಲಿಸ್ಲಿ.
ಭ್ರಷ್ಟಾಚಾರ ಮುಚ್ಚಾಕಕ್ಕೆ ನಿಮ್ ಪೀಠ ಸಹಕಾರ ಮಾಡಬಾರ್ದು.
ಹಾಸನ ಜಿಲ್ಲೆಯಲ್ಲಿ ಏನು ಮಹಿಳೆಯರಿಂದ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆದಿದೆ, ಆ ಮೈತ್ರಿ ಮೈತ್ರಿ ಪಕ್ಷಗಳೇ ಕಾರಣಕರ್ತರು, ಅದ್ರ ಬಗ್ಗೆ ಮಾತಾಡ್ಲಿ.
ಏಕಾಏಕಿ ಮಳೆ ಬಂದ್ಬಿಡ್ತಾ? ಇವತ್ತೇ ಮಳೆ ಬಂತ? ತಿಂಗಳಿಂದ ಮಳೆ ಬರ್ತಾ ಇದೆ.
ನಾನ್ ಒಂದ್ ವಾರ ಆಯ್ತು ಅದನ್ನ ರೇಸ್ ಮಾಡಿ, ಯಾಕೆ ಅದನ್ನ ಸದನದಲ್ಲಿ
ಒಬ್ಬ ಮಂತ್ರಿ, ಜಿಲ್ಲಾ ಮಂತ್ರಿ ಹೋಗಿ ರಿವ್ಯೂ ಮಾಡಿಲ್ಲ, ಒಂದ್ ರೂಪಾಯಿ
ಸನ್ಮಾನ್ಯ ಅಧ್ಯಕ್ಷರೇ,
ಮಾತಾಡ್ಲಿಕ್ಕೆ ಬಿಡ್ತಾ ಇಲ್ಲ?
ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿಲ್ಲ.
ಅಲ್ಲ ಮಾನ್ಯ ವಿರೋಧ ಪಕ್ಷದ ನಾಯಕರೇ, ನಾಚಿಕೆ ಇದೆಯಾ ನಿಮ್ಗೆ?
ಆ ಇಲ್ಲಿ ಆ ಮನೆಗಳು ಕೇಳಿಲ್ಲ.
ಸ್ವಲ್ಪ ಆದ್ರೂ ಮರ್ಯಾದೆ ಇದೆಯಾ?
ಇವಾಗ ಏಕಾಏಕಿ ನೂರ ಎಂಬತ್ತೇಳು ಕೋಟಿ ಟಕಾ ಟಕ್ ಅಂತ ಹೋದ ತಕ್ಷಣ ಟಕಾ ಟಕ್ ಅಂತ ಮಳೆ ಬಂದ್ಬಿಡ್ತು.
ನೂರ ಎಂಬತ್ತು ನೂರ ಎಂಬತ್ತೇಳು ಕೋಟಿ ಅಂತ ಹೇಳ್ತಾ ಇದ್ದೀರಲ್ಲ, ಮಹಿಳೆಯರ ಮಾನ ಮರ್ಯಾದೆಗೆ ನಿಮಗೇನು ಬೆಲೆ ಕಟ್ಲಿಕ್ಕೆ ಆಗೋದಿಲ್ವಾ?
ನೂರ ಎಂಬತ್ತೇಳು ಕೋಟಿ ಟಕಾ ಟಕ್ ಅಂತ ಹೋದ ತಕ್ಷಣ ಟಕಾ ಟಕ್ ಅಂತ ಮಳೆ ಬಂದ್ಬಿಡ್ತು.
ಬರೀ ನೂರ ಏಳು ಎಂಬತ್ತೇಳು ಕೋಟಿ ಅಂತ ದಿನ ದಲಿತರು ನೂರ ಎಂಬತ್ತೇಳು ಕೋಟಿ, ಸಾವಿರಾರು ಮಹಿಳೆಯರಿಗೆ ಮರ್ಯಾದೆಗೆ ಬೆಲೆ ಇದೆಯಾ ಇಲ್ವಾ ಅಂತ ಕೇಳಿ ಅವರಿಗೆ.
ಟಕಾ ಟಕ್ ಅಂತ ಕಾಂಗ್ರೆಸ್ ಅವ್ರಿಗೆ ಗೊತ್ತಾಗ್ಬಿಡ್ತು. ಎಷ್ಟು ಹುಷಾರ್ರಿ ಇವರು, ಎಷ್ಟು ಹುಷಾರು.
ಆತ್ಮಸಾಕ್ಷಿ ಇದೆ, ಬಂದು ಕೂತ್ಕೊಂಡು ಚರ್ಚೆ ಮಾಡ್ಲಿ ಅದ್ರ
ಆ
ನಡೀತಾ ಇದೆ.
ಬಗ್ಗೆ.
ಒಂದ್ ಅವತ್ತಿಂದ ಏನ್ ಮಾಡ್ತಾ ಇದ್ರು?
ನೀವೇನ್ ಮಾತಾಡ್ತಾ ಇದ್ದೀರಾ? ನೀವೇ ನೀವೇ ಎಲ್ಲರೂ ಸೇರಿ ಸಾವಿರಾರು ಮಹಿಳೆಯರನ್ನ ಬೀದಿ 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 ಪಾಲ್ ಮಾಡಿದ್ದೀರಾ. ಅವ್ರ ಮರ್ಯಾದೆ ಮರ್ಯಾದಿನ ಹರಾಜು ಹಾಕಿದ್ದೀರಾ ನೀವೆಲ್ಲರೂ ಸೇರ್ಕೊಂಡು. ಇಲ್ಲಿ ನೂರ ಎಂಬತ್ತು ಏಳು ಕೋಟಿ ಅಂತ ನೀವು ಇಲ್ಲಿ ಕೂಗಾಡ್ತಾ ಇದ್ದೀರಾ.
ಮೂಡಿಗೆರೆಗೆ ಅನುದಾನ
ಆಯ್ತು ಆಯ್ತಾ ತಮ್ಮಯ್ಯ?
ಗುರು, ಏನಿಲ್ಲ ಏನಿಲ್ಲ ಅಂದ್ರೆ ಮೂಡಿಗೆರೆಗೆ ಅನುದಾನ ಇಲ್ಲ ಅಂತ.
ಸನ್ಮಾನ್ಯ
ಮೈಕ್ ಏನಾಗ್ತದಪ್ಪ? ಮೈಕ್ ಏನಾಗ್ತದೆ? ಇದು ಯಾ- ಯಾವ ನಾಟಕ ಕಂಪನಿ? ಏನಾಗಿದೆ ನಿಮ್ಗೆ ಅಲ್ಲಿ? ಯಾಕೆ ಏನಾಗ್ತದೆ? ನೀವು ಸಮಸ್ಯೆ ಚರ್ಚೆ ಯಾಕೆ ಹಾಕ್ತಿಲ್ವಾ?
ಸನ್ಮಾನ್ಯ
ಮೈಕ್ ಯಾರು ಮೈಕ್ ಮೈಕ್ ಕೇಳ್ತಾ ಇಲ್ಲ. ತಮ್ಮ ಮಾತಾಡಿ, ನೀವು ಕೂತ್ಕೊಳ್ಳಿ ಇವ್ರೆ, ನೀವು ಕೂತ್ಕೊಳ್ಳಿ. ಅವ್ರು ತಮ್ಮ ಮಾತಾಡ್ಲಿ, ಸಮಸ್ಯೆ ಮಾತಾಡ್ಲಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ,
ತಮ್ಮ ಮಾತಾಡ್ತಾರೆ, ಕೂತ್ಕೊಳ್ಳಿ. ಆ ನೀವು ಕೂತ್ಕೊಳ್ಳಿ. ಆಯ್ತು, ಅವ್ರ ಮೇಲೆ ನಿಮ್ಗೆ- ನೀವು ಕೂತ್ಕೊಳ್ಳಿ. ಆಯ್ತಲ್ಲಿ ಅವರಲ್ಲಿ ತಮ್ಮ ಮಾತಾಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಲೆನಾಡಲ್ಲಿ ಮಳೆ ಬಂದು ಇಡೀ ನಮ್ಮ ಜಿಲ್ಲೆ ಮುಳುಗು ಹೋಗ್ತಾ ಇದೆ.
ನೀವು ಕೂತ್ಕೊಳ್ಳಿ ಸದಸ್ಯರಲ್ಲ, ನೀವು ಅರ್ಧ ಪಕ್ಷ ಕೂತ್ಕೊಳ್ಳಿ. ಅಲ್ಲಿ ಅಲ್ಲಿ ಜನ ಅವ್ರು ಮಾತಾಡ್ತಿದ್ದಾರೆ ತಮ್ಮ, ನೀವ್ಯಾಕೆ?
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ.
ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು.
ಇಲ್ಲಿ ಬಾಳೆ ಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ.
ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡ್ಬೋದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು ಆರ್ ಜಿ ರಸ್ತೆ, ಚಿಕ್ಕಮಗಳೂರು.
Suddi eighteen ಸದಾ ನಿಮ್ಮೊಂದಿಗೆ.